Hello friends, welcome back to my channel. So ಈ ವಿಡಿಯೋನ ನೀವು ಆಲ್ರೆಡಿ ನೋಡಿದೀರಾ ಅಂದ್ರೆ ನನ್ನ ಮಗನ್ ಬರ್ತ್ಡೇ ಹೇಗೆ ನಾನು ಸರ್ಪ್ರೈಸ್ ಆಗಿ ಸೆಲೆಬ್ರೇಟ್ ಮಾಡಿದ್ದೆ ಅಂತ. ಸೊ ಫುಲ್ ಸರ್ಪ್ರೈಸ್, ಅವನಿಗೆ ಯಾವುದೇ ಒಂದು ಹಿಂಟ್ ಕೂಡ ಕೊಟ್ಟಿರ್ಲಿಲ್ಲ. ಸೊ ಎಲ್ಲೋ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದಿದ್ದು ಆಚೆ. ಈ ವಿಡಿಯೋನ ನೋಡಿದಿರಾ ಹೇಗೆಲ್ಲ ನಾನು ಸರ್ಪ್ರೈಸ್ ಕೊಟ್ಟಿದ್ದೆ ಅಂತ. ಬಟ್ ನಾನು ಇದ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಕೊಡ್ಲಿಲ್ಲ ಪ್ರೈವೇಟ್ ಥಿಯೇಟರ್ ಬಗ್ಗೆ. ಹಾಗಾಗಿ ಈ ವಿಡಿಯೋದಲ್ಲಿ ನಿಮ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಹಾಗೆ ನನಗೆ ಬರ್ತ್ಡೇ ವ್ಲಾಗ್ ಹಾಕಿದಾಗ ತುಂಬಾ ಜನ ನನಗೆ ಕಮೆಂಟ್ಸ್ ಮಾಡಿದ್ರು, ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡಿದ್ರು, ಯೂಟ್ಯೂಬ್ ಅಲ್ಲಿ ಕಮೆಂಟ್ಸ್ ಮಾಡಿದ್ರು, ಅಕ್ಕ ಎಲ್ಲಿ ನೀವು ಮಾಡಿದ್ದು, ಎಷ್ಟಾಗುತ್ತೆ, ಏನು ಅಂತ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಬರ್ತಡೇ ಅಂತಾನೆ ಅಲ್ಲ, ಪ್ರತಿಯೊಂದು ಸೆಲೆಬ್ರೇಷನ್ ಕೂಡ ಇಲ್ಲಿ ಮಾಡ್ಕೋಬಹುದು. ಚಿಕ್ಕ ಸೆಲೆಬ್ರೇಷನ್ ಆಗಿರ್ಬೋದು, ದೊಡ್ಡ ಸೆಲೆಬ್ರೇಷನ್ ಆಗಿರ್ಬೋದು, ಈ ಗೆಟ್ ಟುಗೆದರ್ ಅಂತಲ್ಲ, ಗೆಟ್ ಟುಗೆದರ್ ತರಾನು ಮಾಡ್ಕೋಬಹುದು. ಯಾರ್ ಬೇಕಾದ್ರೂ ಬಂದು ಸೆಲೆಬ್ರೇಟ್ ಮಾಡ್ಕೋಬಹುದು. ಲವರ್ಸ್ ಮಾಡ್ಕೋಬಹುದು, ಕಪಲ್ಸ್ ಮಾಡ್ಕೋಬಹುದು, ಫ್ರೆಂಡ್ಸ್ ಮಾಡ್ಕೋಬಹುದು. ಸೊ ಈ ತರ ಯಾರ್ ಬೇಕಾದ್ರೂ ಬಂದು ಇಲ್ಲಿ ಸೆಲೆಬ್ರೇಟ್ ಮಾಡ್ಕೋಬಹುದು. ಹಂಗಾಗಿ ಇಲ್ಲಿ ನಾವು ಹೇಗೆ ಕೆಲವೊಬ್ರು ಮಿಸ್ ಆಗಿರ್ತೀರಾ ನನ್ ಬರ್ಡೇ ಹೇಗೆ ಸರ್ಪ್ರೈಸ್ ಕೊಟ್ಟಿದೆ ಅಂತ. ಹಂಗಾಗಿ ಒಂಚೂರು ಗ್ಲಿಮ್ಸ್ ನ ಹಾಕ್ತಾ ಇದ್ದೀನಿ. ಸೊ ಪ್ರಕುಲ್ ಬರ್ತ್ಡೇಗೆ ನಾನು ಹೇಗೆ ಸರ್ಪ್ರೈಸ್ ಕೊಟ್ಟಿದೆ ಅಂತ. ಇಲ್ಲಿ ಬ್ಯಾಕ್ ಡ್ರಾಪ್ ಮತ್ತೆ ಪ್ರೈವೇಟ್ ಥಿಯೇಟರ್ ಇದು. ಸೊ ಪ್ರೈವೇಟ್ ಥಿಯೇಟರ್ ಅಲ್ಲಿ ನೀವು ವಿಡಿಯೋಸ್ ಹಾಕೊಂಡು ಸರ್ಪ್ರೈಸ್ ಕೊಡ್ಬೋದು, ವಿಡಿಯೋಸ್ ಹಾಕ್ಬಿಟ್ಟು ಸಾಂಗ್ಸ್ ಕೂಡ ಹಾಕೋಬಹುದು.
ಬನ್ನಿ ಎಲ್ಲ. ರಾ ನೂರಾ ఎట్లుంది ಸರ್ಪ್ರೈಸ್? బాగుందా? ఇంకా ఈ పక్క ఉండేదిరా, నిలబడుకోడ ఫోటో తీసుకో. ಬನ್ನಿ. ಚಪ್ಪಲಿ ಇಲ್ಲೇ ಬಿಡು, ಚಪ್ಪಲಿ. నిలబడుకో, ఫోటో తీసుకో. ಫುಲ್ ಶಾಕಾ? ಅನಾಥಾಶ್ರಮ ಅನ್ಕೊಂಡ್ರ? ಇಲ್ಲೇ ನಿಂತ್ಕೊಳ್ಳು.
ಸಾಕಲ್ವಾ ಇಷ್ಟು?
ಹಾಂ, ಸಾಕು ಸಾಕು. ಕೆಳಗಡೆ ಕೆಳಗಡೆ ಅನ್ನೋ ಭವಿಷ್. ಇದು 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 ಮಾತ್ರ ಅನ್ಬೇಕು. ఇట్లా అనుకో, అంతా లోపల పడుతుంది మళ్ళా. ಇಲ್ಲೇ ಇಡ್ರಿ ಅದು.
ಇಲ್ಲೇ ಎಲ್ಲ ಪ್ಲೇನಾ? ಪ್ಲೇ ಮಾಡಿ.
ಸರಿ ನಡು.
ಸೊ ವಿಡಿಯೋನ ನಾನೇ ಕ್ರಿಯೇಟ್ ಮಾಡಿದ್ದೆ. ವಿಡಿಯೋ ಕ್ರಿಯೇಟ್ ಮಾಡ್ಬಿಟ್ಟು ಮ್ಯೂಸಿಕ್ ಕೂಡ ಹಾಕಿದ್ದೆ. ಬಟ್ ಇದನ್ನ ಯೂಟ್ಯೂಬ್ ಹಾಕಿದ್ರೆ ಕಾಪಿರೈಟ್ಸ್ ಆಗುತ್ತೆ, ಹಾಗಾಗಿ ನಾನು ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ಸೊ ಫುಲ್ ವಿಡಿಯೋ ಬರ್ತ್ಡೇ ಹೇಗೆ ಸರ್ಪ್ರೈಸ್ ಕೊಟ್ಟಿದ್ದೆ, ಪ್ರಕುಲ್ ರಿಯಾಕ್ಷನ್ ಹೇಗಿತ್ತು ಅಂದ್ರೆ ನೀವು ಬರ್ತ್ಡೇ ವಿಡಿಯೋ ಹೋಗಿ ನೋಡ್ಬೋದು, ಪ್ರೀವಿಯಸ್ ವ್ಲಾಗ್ಸ್ ಅಲ್ಲಿ ಸಿಗುತ್ತೆ. ಸೊ ಇತ್ತೀಚೆಗಷ್ಟೇ ಬರ್ಡೇ ಆಗಿದ್ದು, 9th year birthday, January 29th. So ನಿಮ್ಗೆ ಪ್ರೀವಿಯಸ್ ಇದ್ರಲ್ಲೇ ರೀಸೆಂಟ್ಲಿ ಇರೋ ವಿಡಿಯೋಸ್ ಅಲ್ಲೇ ಸಿಗುತ್ತೆ ನಿಮ್ಗೆ ಹೇಗ್ ಸರ್ಪ್ರೈಸ್ ಕೊಟ್ಟಿದೆ ಅಂತ. ಅಂಡ್ ಮನೇಲೂ ಕೂಡ ಸೆಲೆಬ್ರೇಟ್ ಮಾಡಿದ್ವಿ, ಮತ್ತೆ ಎಲ್ಲಾರ್ನು ಕರೆದ್ಬಿಟ್ಟು ಮನೆ ಹತ್ರ ಇರೋರ್ನೆಲ್ಲ. ಅಂಡ್ ಅವ್ನಿಗೆ ಏನೇನ್ ಇಷ್ಟ ಆಗುತ್ತೆ, ಚಿಕ್ಕ ವಯಸ್ಸಿನ ಫೋಟೋಸು, ಸ್ಕೇಟಿಂಗ್ ಅಂದ್ರೆ ಅವ್ನಿಗೆ ಇಷ್ಟ ತುಂಬಾ, ಕ್ರಿಕೆಟ್ ಅಂದ್ರೆ ಪಂಚಪ್ರಾಣ ಅಂತ ವಿಡಿಯೋಸ್ ಎಲ್ಲ ಹಾಕ್ಬಿಟ್ಟು ಸರ್ಪ್ರೈಸ್ ಕೊಟ್ಟಿದೆ. ಅಂಡ್ ಆಲ್ಮೋಸ್ಟ್ ಒಂದು 15 15 ಜನ ಕೂತ್ಕೋಬಹುದು ಆ ಸೀಟ್ ಇದ್ರಲ್ಲಿ, ಪ್ರೈವೇಟ್ ಥಿಯೇಟರ್ ಅಲ್ಲಿ. ಸೊ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ಹವರ್ಗೆ ಇಷ್ಟು ಅಂತ ಇರುತ್ತೆ. ಅಲ್ಲಿ ನಿಮ್ಗೆ ಫುಡ್ ಕೂಡ ಸಿಗತ್ತೆ. ಮತ್ತೆ ಬ್ಯಾಕ್ ಡ್ರಾಪ್ ಬೇಕು ಅಂದ್ರೆ ನೀವು ಕಸ್ಟಮೈಸ್ಡ್ ಬ್ಯಾಕ್ ಡ್ರಾಪ್ಸ್ ಕೂಡ ಮಾಡ್ಕೋಬಹುದು. ಇಲ್ಲ ನಮ್ಗೆ ಬೇಡ ಅಂದ್ರೆ ಸೊ ಅವರು ಎರಡು ಮಾಡಿದಾರಲ್ಲ, ಅದ್ರಲ್ಲೇ ನೀವು ಬ್ಯಾಕ್ ಡ್ರಾಪ್ ನ ಕೂಡ ಮಾಡ್ಕೋಬಹುದು. ಸೊ ಒಂದೊಂದಕ್ಕೆ ಒಂದೊಂದು ಚಾರ್ಜ್ ಇರುತ್ತೆ. ನೋಡಿ ಎಷ್ಟ್ ಚೆನ್ನಾಗಿದೆ ಥಿಯೇಟರ್. ಅಂಡ್ ನಿಮ್ಗೆ ಒಂದ್ ಬೇರೆ ಫೀಲೇ ಕೊಡುತ್ತೆ, ಒಂದ್ ಬೇರೆ ಇದೇ ಅನ್ಸತ್ತೆ. ಅಂಡ್ <clears throat> ಮನೇಲೆ ಯಾವಾಗ್ಲೂ ಮಾಡಿ, ಹೊರಗಡೆ ಮಾಡಿ ನಿಮ್ಗೆ ಬೇಜಾರಾಗಿರತ್ತೆ. ಈ ತರ ನೀವು ಒಬ್ರು ನಿಮ್ಮ ಇಷ್ಟ ಆಗಿರೋ ಒಬ್ರು ವ್ಯಕ್ತಿಗಳಿಗೆ ನೀವು ಈ ತರ ಸರ್ಪ್ರೈಸ್ ಕೊಟ್ಟು ಬರ್ಡೇ ಸೆಲೆಬ್ರೇಟ್ ಮಾಡ್ಬೋದು ಸಸ್ಪೆನ್ಸ್ ಆಗಿ. ಅಂಡ್ ನಾನು ನನ್ ಮಗಂಗೆ ನನ್ನ ಕೈಲಾದಷ್ಟು ಸರ್ಪ್ರೈಸ್ ಕೊಟ್ಟಿದ್ದೀನಿ. ಸೊ ಅವ್ನ್ ತುಂಬಾನೇ ಖುಷಿ ಆದ. ಅವ್ನ್ ಫೇಸ್ ಅಲ್ಲೇ ಗೊತ್ತಾಗುತ್ತೆ ಅವ್ನ್ ಎಷ್ಟು ಖುಷಿ ಪಟ್ಟ, ಎಷ್ಟು ಸರ್ಪ್ರೈಸ್ ಆಗಿತ್ತು, ಎಷ್ಟು ಸಸ್ಪೆನ್ಸ್ ಆಗಿತ್ತು ಅಂತ. ಅವ್ನಿಗೊಂಚೂರು ಕೂಡ ಗೊತ್ತಿರ್ಲಿಲ್ಲ ಕರ್ಕೊಂಡ್ ಬರೋವರೆಗೂ ಇದೇನಾ ಇಲ್ಲೇನಾ ಅನ್ಬಿಟ್ಟು. ಸೊ ಬರ್ಡೇ ಕೂಡ ತುಂಬಾ ಚೆನ್ನಾಗಾಯ್ತು. ಸೊ ಫುಲ್ ವಿಡಿಯೋ ನೋಡಿ. ಎಂಟೈರ್ ಈ ಪ್ರೈವೇಟ್ ಥಿಯೇಟರ್ ಸೆಟಪ್ ಹೇಗಿದೆ, ಏನೇನ್ ಅವೈಲಬಿಲಿಟೀಸ್ ಇದೆ, ಎಷ್ಟೆಲ್ಲ Cost ಆಗುತ್ತೆ ಅಂತ ನಾನು ಡೀಟೇಲ್ಡ್ ಆಗಿ ಹೇಳ್ತೀನಿ. ಸೊ ಪ್ರತಿಯೊಂದು ಕೂಡ ತೋರಿಸ್ತೀನಿ, ಅಡ್ರೆಸ್ ಹೇಳ್ತೀನಿ ಎಲ್ಲಿ ಬರುತ್ತೆ ಇದು ಅಂತ. ತುಮಕೂರು ಸಿಟಿ ಸೆಂಟರ್ ಇದ್ರಲ್ಲೇ ಇದೆ. ನಮ್ಮ ಮನೆಗೆ ಒಂದ್ 4-5 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಸೆಂಟರ್ ಅಲ್ಲಿ ಇರೋದ್ರಿಂದ ಎಲ್ಲಾರ್ಗೂ ಕೂಡ ಹತ್ರ ಆಗುತ್ತೆ. ಕಾಸ್ಟ್ಲಿ ಕೂಡ ಅಷ್ಟೇ, ಬಜೆಟ್ ಫ್ರೆಂಡ್ಲಿ ಆಗಿದೆ. ಅಂಡ್ ನಿಮ್ಗೆ ಅಲ್ಲೇ ಫುಡ್ ಕೂಡ ಸಿಗುತ್ತೆ, ಕೂತ್ಕೊಳ್ಳೋಕ್ ಜಾಗ ಕೂಡ ಇದೆ. ಸೊ ನೋಡಿದ್ರಲ್ಲ, ಒಂದು ಚಿಕ್ಕ ಗ್ಲಿಮ್ಸು ನನ್ನ ಪ್ರಕುಲ್ ಬರ್ತ್ಡೇ ಹೇಗಿತ್ತು ಅಂತ ತೋರಿಸ್ದೆ. ಅಂಡ್ ನಾನ್ ಮಾಡಿರುವಂತದ್ದು ಸ್ಥಳ ಬಂದು ಅಂದ್ರೆ, ನಾನು ಎಲ್ಲಿ ಮಾಡಿದೆ ಅಂದ್ರೆ ಸೀಸನ್ಸ್ ಕೇಫ್ ಅಂತ, ಆರ್ ಸೀಸನ್ಸ್ ಕೆಫೆ. ಇದು ಬಂದ್ಬಿಟ್ಟು birthday parties, anniversary parties, kitty parties, get together, ಯಾವ್ದಾದ್ರು ಲವರ್ಸ್, ಕಪಲ್ಸ್, ಮ್ಯಾರೇಜ್ ಆಗಿರೋರು, ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು, ರಿಲೇಟಿವ್ಸು, ಇಲ್ಲ ಯಾರಿಗಾದ್ರೂ ಸರ್ಪ್ರೈಸ್ ಕೊಡಬೇಕು ಅಂದ್ರೆ ಇಲ್ಲಿ ಆರಾಮಾಗಿ ಬಂದು ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲಿ ಹವರ್ಲಿ ಇಷ್ಟು ಅಂತ ಪ್ರೈಸ್ ಇರುತ್ತೆ. ಕೆಲವೊಂದ್ಸಲ ಆಫರ್ಸ್ ಕೂಡ ನಡೀತಾ ಇರುತ್ತೆ. ಅವಾಗ ನೀವು ಗ್ರ್ಯಾಬ್ ಮಾಡ್ಕೊಂಡ್ರೆ ನಿಮ್ಗೆ ಕಡಿಮೆ ಡಿಸ್ಕೌಂಟ್ ಅಲ್ಲೂ ಕೂಡ ಸಿಗುತ್ತೆ. ಇನ್ನು ನಾರ್ಮಲ್ ಪ್ರೈಸ್ಗಳು ಕೂಡ ಅಷ್ಟೇ, ತುಂಬಾ ಅಫೋರ್ಡಬಲ್ ಆಗೇ ಇರುತ್ತೆ. So entire Seasons Cafe private theatre ಹೇಗಿದೆ ಅಂತ ನಾನು ತೋರಿಸ್ತೀನಿ. ಇವ್ರದ್ದು ಇನ್ಸ್ಟಾಗ್ರಾಮ್ ಐಡಿ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲಾನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಾನು ಸ್ಕ್ರೀನ್ ಮೇಲೆ ಕೂಡ ಹಾಕ್ತೀನಿ, ಚೆಕ್ ಮಾಡಿ. ಅಂಡ್ ನಿಮ್ಗೆ ಇಲ್ಲಿ ಒಂದು ಫೋಟೋ ಬೂತ್ ತರಾನು ಕೂಡ ಇರುತ್ತೆ. ಆ ಫೋಟೋ ಬೂತ್ ಅಲ್ಲಿ ಬ್ಯಾಕ್ ಗ್ರೌಂಡ್ ಎಲ್ಲಾನು ಮಾಡಿರ್ತಾರೆ. ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಅಲ್ಲಿ ನೀವು ಕೊಟ್ರೆ ಅವರೆಲ್ಲಾನು ರೆಡಿ ಮಾಡ್ತಾರೆ. ಕಸ್ಟಮೈಸ್ಡ್ ಕೂಡ ಮಾಡ್ಕೋಬಹುದು, ನಾನು ಆಗ್ಲೇ ಹೇಳ್ದಂಗೆ. ಅಂಡ್ ತುಂಬಾ ಚೆನ್ನಾಗಿದೆ ಇದು. ಎಲ್ಲ ಪಾರ್ಟೀಸ್ಗೂ, ಚಿಕ್ಕ ಚಿಕ್ಕ ಪಾರ್ಟೀಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಪಾರ್ಟೀಸ್ ಕೂಡ ಮಾಡ್ಕೋಬಹುದು. ಇನ್ನು ಹೊಸದಾಗಿ ಮದ್ವೆ ಆಗ್ತಾ ಇರ್ತಾರಲ್ಲ, bride to be, groom to be, ಅವರು ಕೂಡ ಬಂದು ಸೆಲೆಬ್ರೇಟ್ ಮಾಡ್ಕೋಬಹುದು. ವ್ಯಾಲೆಂಟೈನ್ಸ್ ಡೇ ಮಾಡ್ಕೋಬಹುದು, ಕ್ರಿಸ್ಮಸ್ ಡೇ, ಸಂಕ್ರಾಂತಿ ಹಬ್ಬ, ದಿವಾಲಿ, ಈ ತರ ನಿಮ್ಗೆ ಏನ್ ಅನ್ಸುತ್ತೆ ಸ್ಪೆಷಲ್ ಅಕೇಶನ್ಸ್ಗೆಲ್ಲಾನು ಇಲ್ಲಿ ಬಂದು ನೀವು ಸೆಲೆಬ್ರೇಟ್ ಮಾಡ್ಕೋಬಹುದು. ಸೊ ಇನ್ನ ಡೀಟೇಲ್ಸ್ ಬರೋದಾದ್ರೆ ಸ್ಪೆಷಲ್ ಪ್ಯಾಕೇಜ್ ಅಂತ ಒಂದಿದೆ. ಅದು ಜಸ್ಟ್ ಅಟ್ 7,999. ಈ ಆಫರ್ ಪ್ರೈಸ್ಗೆ ಏನೇನು ಸಿಗುತ್ತೆ ಅಂದ್ರೆ, ನೀವು ಹೇಳಿರೋ ರೀತಿಲಿ ಡೆಕೋರೇಷನ್ ಮಾಡ್ಕೊಡ್ತಾರೆ. ವೆಲ್ಕಮಿಂಗ್ ಪಾತ್ ಕೂಡ ಇರುತ್ತೆ ರೋಸಸ್ ಇಂದ. ಹಾಗೆ ಸ್ಕ್ರೀನಿಂಗ್ ಅವರು 3 ಅವರ್ ನಿಮ್ಗೆ ಕೊಡ್ತಾರೆ. ಹಾಗೆ ಕೋಲ್ಡ್ ಫೈರ್ welcome ಕೂಡ ಇರುತ್ತೆ. ಹಾಗೆ ಹಾಫ್ ಕೆಜಿ ಕೇಕ್ ಅವರೇ ಕೊಡ್ತಾರೆ. ಇನ್ನು ಸ್ನೋ ಸ್ಪ್ರೇ ಇರುತ್ತೆ, ಪೇಪರ್ ಬ್ಲಾಸ್ಟರ್ ಇರುತ್ತೆ. ಸೊ ಇಷ್ಟೆಲ್ಲ ಅವೈಲಬಿಲಿಟೀಸ್ ಇರುತ್ತೆ. ಇನ್ನು ಫುಡ್ ಅಂದ್ರೆ ಅದಕ್ಕೆ ನೀವು ಅದನ್ನ ಮಾತಾಡ್ಕೊಂಡು ಮಾಡ್ಕೋಬಹುದು, ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ಇಲ್ಲ ಬೇಡ ನಮ್ಗೆ ಇಷ್ಟೇ ಸಾಕು ಅಂದ್ರೂ ಓಕೆ, ನೀವು ಫುಡ್ ಹೇಳಿದ್ರು ಅವ್ರು ಅಲ್ಲೇ ಮಾಡ್ಕೊಡ್ತಾರೆ. ಅಂಡ್ ನೀವು ಅಲ್ಲೇ ಕೂತ್ಕೊಂಡು ತಿನ್ನೋದಕ್ಕೂ ಕೂಡ ನೋಡಿ ಜಾಗ ಇದೆ. ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇರಲ್ಲ, ಅಷ್ಟು ಕಾಮ್ ಆಗಿದೆ ಈ ಪ್ಲೇಸು. ಅಂಡ್ ನೀವು ಯಾವುದೋ ಒಂದು ಬೇರೆ ಪ್ಲೇಸ್ಗೆ ಹೋಗಿದ್ದೀರಾ ಅಂತ ಫೀಲ್ ಆಗುತ್ತೆ ನೀವು ಒಳಗಡೆ ಹೋದಾಗ. ಇನ್ನು ಇದು ನಾನು ಆಗ್ಲೇ 7999 ಸ್ಪೆಷಲ್ ಪ್ಯಾಕೇಜ್ ಹೇಳಿದೆ. ಈಗ ಕೆಲವ್ರಿಗೆ ಸಾಕಪ್ಪ ನಮ್ಗೆ ಅರ್ಧ ಗಂಟೆನೇ ಸಾಕು, 1 ಗಂಟೆನೇ ಸಾಕು ಅಂತ ಈ ತರ ಇರುತ್ತಲ್ಲ, ಸೊ ಅಂಥವ್ರಿಗೆ 30 ಮಿನಿಟ್ಸ್ ಪ್ಯಾಕೇಜು ಪ್ರೆಸೆಂಟ್ ಡೆಕೋರೇಷನ್ ಅಂದ್ರೆ ನಾನು ಆಗ್ಲೇ ತೋರ್ಸಿದ್ನಲ್ಲ, ಪ್ರೆಸೆಂಟ್ ಡೆಕೋರೇಷನ್ಗೆ 30 ಮಿನಿಟ್ಸು 1750 ರುಪೀಸ್ ಇರುತ್ತೆ. ಹಾಗೆ 60 minutes present decoration with screening 2750 ಇರುತ್ತೆ. 120 minutes with present decoration and screening 4200 rupees ಇರುತ್ತೆ. ಇನ್ನು 200 ಮಿನಿಟ್ಸು ಸ್ಕ್ರೀನಿಂಗ್ಗೆ 4700. ಇದಕ್ಕೆ ಮ್ಯಾಕ್ಸಿಮಮ್ 14 ಮೆಂಬರ್ಸ್ ಅಂತ ಇದೆ. ಸೊ ಇದೊಂಥರ one stop for all celebration place ಅಂತಾನೆ ಹೇಳ್ಬೋದು. ಇನ್ನು ಇವಾಗ ಆಫರ್ ಕೂಡ ನಡೀತಿದೆ. ಏನ್ ಗೊತ್ತಾ, 1 ಅವರ್ಗೆ ಬರೀ 1000 ರುಪೀಸ್ ಅಷ್ಟೇ. Screening plus present decoration 1000 ಕೊಟ್ರೆ ನೀವು 1 ಅವರಲ್ಲಿ ಆರಾಮಾಗಿ ನಿಮ್ಮ ಲವ್ಡ್ ಒನ್ಸ್ ಜೊತೆಗೆ ಆರಾಮಾಗಿ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ಇದು ಬಂದ್ಬಿಟ್ಟು ಪ್ರೈವೇಟ್ ಥಿಯೇಟರ್ ಹೋಗೋದಕ್ಕೆ. ಇದಂತೂ ನನಗೆ ತುಂಬಾನೇ ಇಷ್ಟ ಆಯ್ತು. ಏನಕ್ಕಂದ್ರೆ ಹಾಗಿದೆ ಒಳಗಡೆ, ನೀವೇನೋ ಒಂಥರ ಎಲ್ಲೋ ನಾನು ಆಗ್ಲೇ ಹೇಳ್ದಂಗೆ ಬೇರೆ ಒಂದ್ ಲೋಕಕ್ಕೆ ಹೊರಟೋಗ್ತೀರಾ ಆ ತರ ಇರತ್ತೆ. ನಿಮ್ಗೆ ಬೇಕಾಗಿರೋ ಸಾಂಗ್ಸ್ ಹಾಕೋಬಹುದು, ಮ್ಯೂಸಿಕ್, ಫಿಲಮ್ ಹಾಕೋಬಹುದು. ನಿಮ್ಗೆ ಎಷ್ಟು ನೀವು ಎಷ್ಟು ಮಿನಿಟ್ಸ್ಗೆ ನೀವು ತಗೋತೀರಾ, ಎಷ್ಟು ಗಂಟೆಗೆ ತಗೋತೀರಾ, ಆರಾಮಾಗಿ ನೀವು ಯಾರ ಡಿಸ್ಟರ್ಬೆನ್ಸು ಇಲ್ದಲೆ ಟೈಮ್ ಸ್ಪೆಂಡ್ ಮಾಡ್ಬೋದು. ನೀವು ಬೇರೆ ಹೋಟೆಲ್ಸಿಗೆ ಹೋದ್ರೆ ಅಲ್ಲಿ ಇಲ್ಲಿ ಡಿಸ್ಟರ್ಬೆನ್ಸ್ ಅಂತ ಇರುತ್ತೆ, ಜನ ಡಿಸ್ಟರ್ಬೆನ್ಸ್ ಅಂತ ಇರುತ್ತೆ. ಇಲ್ಲಾಂದ್ರೆ ನೀವು ಆರಾಮಾಗಿ ಪ್ರೈವೇಟ್ ಆಗಿ ಪ್ರೈವೇಟ್ ಥಿಯೇಟರ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಸೆಲೆಬ್ರೇಟ್ ಕೂಡ ಮಾಡ್ಕೋಬಹುದು. ಇನ್ನು ಪ್ರೆಸೆಂಟ್ ಡೆಕೋರೇಷನ್ಸ್ ಅಂದ್ರೆ ನಾನು ಹೇಳಿದ್ನಲ್ಲ, ಈ ತರ ಹಾರ್ಟ್ ಒಂದು ಮತ್ತೆ ಬಲೂನ್ ಡೆಕೋರೇಷನ್ ಅಲ್ಲಿ ಇರುತ್ತೆ. ನಿಮ್ಗೆ ಕಸ್ಟಮೈಸ್ಡ್ ಬೇಕು ಅಂದ್ರೆ ನೀವು ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳಿ. ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಾನು ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ಚೆಕ್ ಮಾಡಿ, ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೊಟ್ಟಿರ್ತೀನಿ. ಹಾಗೆ ಇವ್ರದ್ದು ಅಡ್ರೆಸ್ ಬಂದ್ಬಿಟ್ಟು ತುಮಕೂರು ಸಿಟಿಲೇ, ನಾನು ಆಗ್ಲೇ ಹೇಳ್ದಂಗೆ ಸೆಂಟರ್ ಪಾಯಿಂಟ್ ಅಲ್ಲೇ ಇದೆ ಇದು. ಅಮೃತವಾಣಿ ಆರ್ಕೇಡ್, KEB road ಗೊತ್ತಲ್ಲ ನಿಮ್ಗೆ, ಕೋತಿತೋಪ್ ಹತ್ರ, ಅಲ್ಲಿ old NH 4 second main road, RV colony, Tumakuru. ಅವ್ರಿಗೆ ಫೋನ್ ಮಾಡಿದ್ರೆ ನಿಮ್ಗೆ ಲೊಕೇಶನ್ ಕಳ್ಸಿಕೊಡ್ತಾರೆ, ನೀವು ಆರಾಮಾಗಿ ರೀಚ್ ಆಗ್ಬೋದು. ಇಲ್ಲಾಂದ್ರೆ KEB road ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ ತುಮಕೂರಲ್ಲಿ ಇರೋರಿಗೆ. ಅಲ್ಲಿ ಹೋಗಿ ಸೀಸನ್ಸ್ ಕೆಫೆ ಎಲ್ಲಿದೆ ಅಂತ ಹೇಳಿದ್ರೆ ಆರಾಮಾಗಿ ತೋರಿಸ್ತಾರೆ. ಅಂಡ್ ಇವೆಲ್ಲ ಪ್ರೆಸೆಂಟ್ ಡೆಕೋರೇಷನ್ಸು. ಅಂಡ್ ಅವ್ರ ಹೆಸರು ಬಂದ್ಬಿಟ್ಟು ಶೈಲಜಾ ಅಂತ. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಹೇಗೆ ಬೇಕೋ, ಕಸ್ಟಮೈಸ್ಡ್ ಬೇಕಾ ಇಲ್ಲ ಪ್ರೆಸೆಂಟ್ ಡೆಕೋರೇಷನ್ ಬೇಕಾ, ಅವರೇ ನಿಮ್ಗೆಲ್ಲಾನು ಮಾಡಿ ಕೊಡ್ತಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಕ್ಕೆ ನಾನು ಪ್ರಕುಲ್ ಬರ್ತ್ಡೇಗೆ ನಾನು ಇಲ್ಲೇ ಸರ್ಪ್ರೈಸ್ ಕೊಟ್ಟಿದ್ದು ನಾನು. ಸೊ ಹಾಗಾಗಿ.
ಇನ್ನೊಂದು ಹೇಳಬೇಕು ಅಂದ್ರೆ ಒನ್ ಸ್ಟಾಪ್ ಡೆಸ್ಟಿನೇಷನ್ ಅಂತ ಹೇಳ್ತಾರಲ್ಲ, ಸೊ ಹಾಗೆ ಇದು ಕೂಡ ಒನ್ ಸ್ಟಾಪ್ ಡೆಸ್ಟಿನೇಷನ್ ತರ ನೀವು ಎಲ್ಲ ಪಾರ್ಟೀಸ್, ಬರ್ಡೇಸ್, ಆನಿವರ್ಸರೀಸ್ ಎಲ್ಲಾದ್ರೂ ಕೂಡ ಮಾಡ್ಕೋಬಹುದು. ಇಲ್ಲ ಫ್ರೆಂಡ್ಸ್ನ ಮೀಟಪ್ ಅಪ್ಪ ಮಾಡಬೇಕು, ನಮ್ಗೊಂದು ಒಳ್ಳೆ ಪ್ಲೇಸ್ ಬೇಕು, ಆಚೆ ಎಲ್ಲ ಅಲಿಯೋದು ಇಷ್ಟ ಆಗಲ್ಲ ಅಂದ್ರೆ ಇಲ್ಲಿ ಬಂದು ಆರಾಮಾಗಿ AC ಕೂಡ ಇರುತ್ತೆ ನಿಮ್ಗೆ. ವಿತ್ AC ನಿಮ್ಗೆ ಬೇಕು ಅಂದ್ರೆ AC use ಮಾಡ್ಕೋಬಹುದು, ನಾನ್ AC ಎರಡು ಎರಡು ನಿಮ್ಗೆ ಹೇಗ್ ಬೇಕೋ ಅದನ್ನ. ಸೊ ತಣ್ಣಗೆ ಆರಾಮಾಗಿ ಮೂವಿ ತರ ನೋಡ್ಕೊಂಡು, ಅದು ನಿಮ್ಗೆ ಪ್ರೈವೇಟ್ ಆಗಿರುತ್ತೆ. ಸೊ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇರಲ್ಲ. ಹಾಗಾಗಿ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ, ಒಂದು ಅಫೋರ್ಡಬಲ್ ಪ್ರೈಸ್ಗೆ ಇರುತ್ತೆ. ಅಂಡ್ ಇವಾಗ ಹೇಳಿದ್ನಲ್ಲ, ಇವಾಗ ಒಂದು ಆಫರ್ ನಡೀತಿದೆ. ಸೊ 1 ಅವರ್ಗೆ 1000 ರುಪೀಸ್ ನಡೀತಿದೆ. ಸೊ ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಮತ್ತೆ ಈ ಆಫರ್ ಮುಗ್ದೋದ್ಮೇಲೆ ಮತ್ತೆ ನಿಮಗೆ ಸೇಮ್ ಪ್ಯಾಕೇಜ್ ಸಿಗುತ್ತೆ. ಮತ್ತೆ ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಆಫರ್ ಬರುತ್ತೆ. ಸೊ ಆಫರ್ ಬಂದಾಗ ನಾವು ಗ್ರ್ಯಾಬ್ ಮಾಡ್ಕೋಬೇಕಾಗತ್ತೆ. ಸೊ ನನ್ನ ಕೇಳೋದಕ್ಕಿಂತ ನಾನು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಹೇಳಿದ್ದೀನಿ, ಆಲ್ಮೋಸ್ಟ್ ಎಷ್ಟು Cost ಆಗುತ್ತೆ ಅಂತಾನು ಹೇಳಿದ್ದೀನಿ, ಅಡ್ರೆಸ್ ಕೂಡ ಹೇಳಿದ್ದೀನಿ. ಸೊ ನೀವು ಅವ್ರಿಗೆ ಫೋನ್ ಮಾಡಿ ಡೈರೆಕ್ಟ್ ಆಗಿ ಎಲ್ಲ ಇನ್ಫಾರ್ಮೇಶನ್ ನೀವು ಕಲೆಕ್ಟ್ ಮಾಡ್ಕೋಬಹುದು. ಅವ್ರ ಫೋನ್ ಮೂಲಕ ನಿಮ್ಗೆಲ್ಲಾನು ಹೇಳ್ತಾರೆ. ವಿಸಿಟ್ ಕೂಡ ಮಾಡಿ ನೋಡಿ, ತುಂಬಾ ಸಖತ್ತಾಗಿದೆ. ಈಗಾಗಲೇ ತುಂಬಾ ಜನ ಅಲ್ಲಿ ಸೆಲೆಬ್ರೇಟ್ ಕೂಡ ಮಾಡಿದ್ದಾರೆ. ಅವ್ರದ್ದು ಇನ್ಸ್ಟಾಗ್ರಾಮ್ ID page ಎಲ್ಲ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ ಎಷ್ಟೊಂದು ಜನ ಬಂದು. ಅಂಡ್ ಈ ಕುತ್ಕೊಳ್ಳೋದಕ್ಕೆ ಸೀಟ್ಸ್ ಕೂಡ ಅಷ್ಟೇ ತುಂಬಾ ಸಾಫ್ಟ್ ಆಗಿ ಕಂಫರ್ಟಬಲ್ ಆಗಿದೆ. ಸೊ ತುಂಬಾ ಸ್ಪೇಷಿಯಸ್ ಆಗು ಕೂಡ ಇದೆ. ನಿಮ್ಗೆ ಹೇಗೆ ನೀವು PVR INOX ಅಲ್ಲೆಲ್ಲ ಹೇಗೆ ಹೋಗ್ತೀರಾ ಅದೇ ತರಾನೇ ಸೀಟ್ಸ್ ಇರುತ್ತೆ. ಒಂದು ಒಳ್ಳೆ ಲುಕ್ ಇದೆ, ಒಂದು ಒಳ್ಳೆ ಫೀಲ್ ಕೂಡ ಅಂತ ಅನ್ಸುತ್ತೆ. ಒಂದು ಒಳ್ಳೆ ಪ್ಲೇಸ್ ಅಲ್ಲಿ ನೀವು ಸೆಲೆಬ್ರೇಟ್ ಮಾಡಿದೀರಾ ಅಂತ ನಿಮ್ಗೆ ಒಂದು ತೃಪ್ತಿ ಕೂಡ ಇರುತ್ತೆ. ಇನ್ನು ಇಲ್ಲಿ ನಾನ್ ಕೇಳ್ದಂಗೆ ಮ್ಯಾಕ್ಸಿಮಮ್ ಇಲ್ಲಿ ಒಂದು 100 ಜನ ಬಂದು ಊಟ ಇದೆಲ್ಲ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗಿದಾರಂತೆ. ನಾನ್ ಕೇಳಿದ್ದು ಇಷ್ಟು, ಎಷ್ಟು ಜನ ಮ್ಯಾಕ್ಸಿಮಮ್ ಬಂದಿದ್ದಾರೆ ಇಲ್ಲಿ ಅಂತ ಕೇಳಿದೆ. ಅವರೊಂದು 100 ಮೆಂಬರ್ಸ್ ವರೆಗೂ ಬಂದು ಇಲ್ಲಿ ಊಟ ಮತ್ತೆ ಏನ್ ಬೇಕು ಅವ್ರಿಗೆ ತಿಂಡಿ ಅದನ್ನೆಲ್ಲ ಮಾಡ್ಕೊಂಡು ಸೆಲೆಬ್ರೇಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ನೀವು ಸಾಂಗ್ಸ್ ಹಾಕೊಂಡು ಡ್ಯಾನ್ಸ್ ಕೂಡ ಮಾಡ್ಕೋಬಹುದು. ನಿಮ್ಮ ಓನ್, ನಿಮ್ಗೆ ಅದ್ ಎಷ್ಟು ನೀವು ಡ್ಯೂರೇಷನ್ ತಗೊಂಡಿರ್ತೀರಾ ಆ ಡ್ಯೂರೇಷನ್ ಪೂರ್ತಿ ನಿಮ್ದೇ, ಅದು ಪೂರ್ತಿ ನಿಮ್ ಮನೆ ಅಂತಾನೆ ಫೀಲ್ ಮಾಡ್ಕೊಂಡು ನೀವು ಎಂಜಾಯ್ನ ಮಾಡ್ಕೋಬಹುದು. ಸೊ ಈ ಪ್ರೆಸೆಂಟ್ ಡೆಕೋರೇಷನ್ಗಳು ಏನಿದೆ ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಹಂಗಾಗಿ ಮಿಸ್ ಮಾಡಬೇಡಿ. ತುಮಕೂರಲ್ಲಿ ಈ ತರ ತುಂಬಾ ಕಡಿಮೆ, ಅದ್ರಲ್ಲೂ ಈ ತರ ಇಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಅವರು ನಿಮ್ಗೆ ಒಂದಿಷ್ಟು ಸ್ಕ್ರೀನಿಂಗ್ ಅವರು ಮತ್ತೆ ಡ್ಯೂರೇಷನ್ ಎಲ್ಲ ಕೊಡ್ತಾರಲ್ಲ, ಅದು ತುಂಬಾನೇ ಇದಿರುತ್ತೆ. ಮತ್ತೆ ಅವರು ಕೇಕ್ ಕೂಡ ಪ್ರಿಪೇರ್ ಮಾಡಿ ಕೊಡ್ತಾರೆ ನೀವು ಹೇಳಿದ್ರೆ. ಅದೆಲ್ಲ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಅಂಡ್ ಇಲ್ಲೆಲ್ಲ ಕೂತ್ಕೊಂಡು ತಿನ್ನೋದಕ್ಕೆ ಜಾಗ ತುಂಬಾ ಚೆನ್ನಾಗಿದೆ, ಕಾಮ್ ಆಗಿದೆ. ಹೇಳಿದ್ನಲ್ಲ, ಮೇನ್ ನಂಗೆ ಕಾಮ್ ಆಗಿರ್ಬೇಕು, ಆರಾಮಾಗಿರ್ಬೇಕು, ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಕೂಡ ಇರಬಾರ್ದು. ಹಾಗಾಗಿ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿ. ಸೀಸನ್ಸ್ ಕೆಫೆ ತುಮಕೂರಲ್ಲಿ ಇರು, ತುಂಬಾ ಚೆನ್ನಾಗಿದೆ. ಸೊ ನಮ್ಮನೇಲೂ ಥಿಯೇಟರ್ ಇದೆ. ಸೊ ತುಂಬಾ ಜನಕ್ಕೆ ಇದು ಆಸೆ ಇರುತ್ತೆ, ನಾವು ಕೂಡ ಇಲ್ಲಿ ಮಾಡಿಸ್ಬೇಕಪ್ಪ ಒಬ್ರು ಬರ್ತ್ಡೇನ, ಆನಿವರ್ಸರಿ ನಾವು ಇಲ್ಲಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅನ್ನೋದೊಂದಿರುತ್ತೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲೂ ಡೀಟೇಲ್ಸ್ ಕೊಟ್ಟಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೂ ನೋಡ್ತಿದ್ದೀರಲ್ಲ. ಇವತ್ತೇ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ, ಈ ಡೇಟಿಗೆ ನಮಗೆ ಬೇಕು, ಈ ಡೇಟಿಗೆ ನಮಗೆ ಬೇಕು, ಈ ಟೈಮಿಗೆ ನಮಗೆ ಬೇಕು ಅಂತ. ಸೊ ಇಷ್ಟೇ ಸಿಂಪಲ್ಲು. ಸೊ ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, lots of love.